ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ivattu yenenaythu ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಅದು ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಮೀಸಲಾತಿ ಹೋರಾಟ ನಡೆದಿತ್ತು. ಟೂ ಎಗೆ ಸೇರಿಸಬೇಕು ಎನ್ನುವಂಥ ಒತ್ತಾಯ ಜಾಸ್ತಿ ಆಗಿತ್ತು. ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯ ನೇತೃತ್ವದಲ್ಲಿ ಹೋರಾಟ ನಡೆದಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರವೂ ಕೂಡ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಮತ್ತೊಮ್ಮೆ ಹೋರಾಟ ಆರಂಭ ಆಯಿತು. ಈ ಹಿಂದೆ ಸಾಥ್ ಕೊಟ್ಟ ರೀತಿಯಲ್ಲಿಯೇ basanagouda patil yatnal, ಅರವಿಂದ್ ಬೆಲ್ಲದ್ ಸೇರಿದಂತೆ ಸಾಕಷ್ಟು ನಾಯಕರು ಕೂಡ ಸಾಥನ್ನ ಕೊಟ್ಟರು. ಇದರ ನಡುವೆ Belagavi ಯಲ್ಲಿ ಸುವರ್ಣಸೌಧದಲ್ಲಿ ಚಳಿಗಾಲದ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಒಂದು ಕಡೆಯಿಂದ ಅಧಿವೇಶನ ನಡೀತಾ ಇದ್ರೆ ಮತ್ತೊಂದು ಕಡೆಯಿಂದ ಹೊರಗಡೆ ಈ ಮೀಸಲಾತಿ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ನಿನ್ನೆ ತಾನೇ ಹೋರಾಟಗಾರರು ಘೋಷಣೆ ಮಾಡಿದ್ರು, ನಾವು ಟ್ರ್ಯಾಕ್ಟರ್ ರ್ಯಾಲಿಯನ್ನು ನಡೆಸ್ತೀವಿ, ಟ್ರ್ಯಾಕ್ಟರ್ ಅನ್ನು ನುಗ್ಗಿಸ್ತೀವಿ ಅಂತ. ಆದ್ರೆ Belagavi ಯಲ್ಲಿ ನಿಷೇಧಾಜ್ಞೆಯನ್ನ ಹೇರಿಕೆ ಮಾಡಲಾಗಿತ್ತು. ಈ ಮೂಲಕ ಟ್ರ್ಯಾಕ್ಟರ್ ರ್ಯಾಲಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಲಾಗಿತ್ತು. ಅದರ ನಡುವೆ ಇವತ್ತು ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತು. ಆ ಪ್ರತಿಭಟನೆ ಹಿಂಸಾಚಾರದ ರೂಪವನ್ನ ತಾಳ್ತು. Belagavi ಒಂದು ಹಂತಕ್ಕೆ ಕೊತ ಕೊತ ಕುದಿಯುವಂತ ಪರಿಸ್ಥಿತಿಯೇ ನಿರ್ಮಾಣ ಆಗಿಬಿಡ್ತು. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಕಡೆಯಿಂದ ಹೋರಾಟಗಾರರು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆಯುವಂತ ಪ್ರಯತ್ನವನ್ನ ಪಡ್ತಾರೆ. ಆಗ ಪೊಲೀಸರು ಅವರನ್ನ ಚದುರಿಸುವಂತ ಪ್ರಯತ್ನ ಪಟ್ಟಾಗ ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಕಲ್ಲು ತೂರಾಟ, ಚಪ್ಪಲಿ ಎಸೆಯೋದು, ವಾಹನಗಳ ಮೇಲೆ ಕಲ್ಲು ತೂರಾಟ ಇಂಥದೆಲ್ಲವನ್ನೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸರು ಆಗ ಲಘು ಲಾಠಿ ಚಾರ್ಜ್ ಅನ್ನ ಮಾಡಿ ಒಂದು ಹಂತಕ್ಕೆ ಅವರನ್ನ ಕಂಟ್ರೋಲ್ ಮಾಡ್ತಾರೆ. ಅದಾದ ಬಳಿಕ ಮತ್ತೆ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಆಗ್ಲೂ ಕೂಡ ಪೊಲೀಸರು ಕಂಟ್ರೋಲ್ ಮಾಡ್ತಾರೆ. ಅದಾದ ನಂತರ ಸ್ವಾಮೀಜಿಯ ನೇತೃತ್ವದಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆಯ ಪ್ರಯತ್ನ ನಡೆಯುತ್ತೆ. ಸ್ವಾಮೀಜಿ ಸಂಘರ್ಷದ ಹೋರಾಟಕ್ಕೆ ಕರೆ ಕೊಡ್ತಾರೆ. ಈ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದ ಹಾಗೆ ಪ್ರತಿಭಟನಾಕಾರರು ರೊಚ್ಚಿಗೆದ್ದು ಕಂಡ ಕಂಡಲ್ಲಿ ನುಗ್ಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕಲ್ಲು ತೂರಾಟವನ್ನು ಆರಂಭಿಸ್ತಾರೆ. ಈ ಕಡೆಯಿಂದ ಪೊಲೀಸರು ಕೂಡ ಅದಾದ ಬಳಿಕ ಅಟ್ಟಾಡಿಸಿಕೊಂಡು ಪ್ರತಿಭಟನಾಕಾರರನ್ನ ಬಡಿಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಲಾಠಿ ಚಾರ್ಜ್ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಸಿಕ್ಕ ಸಿಕ್ಕವರಿಗೆ ಪೊಲೀಸರು ಹೊಡೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಕಡೆಯಿಂದಲೂ ಕೂಡ ಕಲ್ಲು ತೂರಾಟ ಆರಂಭ ಆಗುತ್ತೆ. ಒಂದು ಹಂತಕ್ಕೆ ತೀವ್ರ ಸಂಘರ್ಷ, ತೀವ್ರ ಜಟಾಪಟಿ ಹಿಂಸಾಚಾರದ ರೂಪವನ್ನು ತಾಳುತ್ತೆ. ಇಪ್ಪತ್ತಕ್ಕೂ ಅಧಿಕ ಮಂದಿ ಪೊಲೀಸರು ಗಾಯಗೊಂಡಿದ್ರೆ ಆ ಕಡೆಯಿಂದ ಪ್ರತಿಭಟನಾಕಾರರ ತಲೆ ಒಡೆದು ಒಂದಷ್ಟು ಜನಕ್ಕೆ ರಕ್ತ ಸುರಿಯೋದಿಕ್ಕೆ ಶುರುವಾಗಿ ಬಿಡುತ್ತೆ. ಈ ಮೂಲಕ ಪ್ರತಿಭಟನೆ ಬೇರೆ ಹಂತಕ್ಕೆ ಹೋಗಿಬಿಡುತ್ತೆ. ಕೊನೆಯದಾಗಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, basanagouda patil yatnal, ಈರಣ್ಣ ಕಡಾಡಿ, ಅರವಿಂದ್ ಬೆಲ್ಲದ್ ಇಂಥವರನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅದಾದ ಬಳಿಕ ಪ್ರತಿಭಟನೆ ಸ್ವಲ್ಪ ಮಟ್ಟಿಗೆ ತಣ್ಣಗಾಗುತ್ತೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿದ್ದಂಥ ಜನರನ್ನ ಚದುರಿಸುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ. ಈ ಕಡೆ ಹೋರಾಟಗಾರರು ಹೇಳ್ತಾ ಇರೋದು, siddaramaiah ಸ್ಥಳಕ್ಕೆ ಬರಬೇಕು, ನಮ್ಮ ಬೇಡಿಕೆ ಏನು ಅದನ್ನು ಆಲಿಸಬೇಕು ಅಂತ. ಅಲ್ಲಿಯವರೆಗೂ ಕೂಡ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ ಅನ್ನೋದು ಇವರ ಮಾತು. ಆ ಕಡೆಯಿಂದ siddaramaiah ಪ್ರತಿಕ್ರಿಯೆಯನ್ನ ಕೊಟ್ಟರು. ನಾನು ಹೋರಾಟಗಾರರನ್ನ ಮಾತುಕತೆ ಕರೆದಿದ್ದೆ, ಹತ್ತು ಮಂದಿ ಪ್ರಮುಖರು ನನ್ನ ಬಳಿ ಬನ್ನಿ ಅಂತ ಹೇಳಿದ್ದೆ, ಅವ್ರು ಯಾರು ಕೂಡ ನಾನು ಕರೆದಂತ ಮಾತುಕತೆಗೆ ಆಗಮಿಸಲೇ ಇಲ್ಲ ಅನ್ನೋದು siddaramaiah ನವರ ಮಾತು. ಒಟ್ಟಾರೆಯಾಗಿ ಈ ಕಡೆಯಿಂದ ಅವ್ರ ಮೇಲೆ ಆರೋಪ, ಆ ಕಡೆಯಿಂದ ಇವ್ರ ಮೇಲೆ ಆರೋಪ. ಈ ಜಟಾಪಟಿ ಇವತ್ತು ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತು. ಇವತ್ತಿಗೆ ಸ್ವಲ್ಪ ತಣ್ಣಗಾಗಿದೆ, ನಾಳೆ ಅದಿನ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೋ ಗೊತ್ತಿಲ್ಲ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three. ಮುಂದಿನ ಸುದ್ದಿ, ಮಾಜಿ ಮುಖ್ಯಮಂತ್ರಿ ಮುತ್ಸದ್ದಿ ರಾಜಕಾರಣಿ ಅಜಾತ ಶತ್ರು ಎಸ್ ಎಂ ಕೃಷ್ಣರನ್ನ ಕಳ್ಕೊಂಡಿದ್ದೇವೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ನಿನ್ನೆ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಮೊದಲಿಗೆ ವೈದೇಹಿ ಆಸ್ಪತ್ರೆ, ಅದಾದ ಬಳಿಕ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆದರೆ ಅವ್ರನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ಗಣ್ಯರು ಅಂತಿಮ ದರ್ಶನವನ್ನ ಪಡೆದ್ರು. ಜೊತೆಗೆ ಬೇರೆ ಬೇರೆ ನಾಯಕರು ಎಸ್ ಎಂ ಕೃಷ್ಣರನ್ನ ಹಾಡಿ ಹೊಗಳಿದ್ರು. ಅವರ ಕೊಡುಗೆಯನ್ನ ನೆನಪಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಲಾಯಿತು. ಇನ್ನು ಇವತ್ತು ಪಾರ್ಥಿವ ಶರೀರ ಅಂತಿಮ ದರ್ಶನಕ್ಕೆ ಎಲ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡಲಾಗಿದೆ. ನಾಳೆ ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿ, ಎಸ್ ಎಂ ಕೃಷ್ಣ ಬಹಳ ಇಷ್ಟಪಡ್ತಿದ್ದಂತಹ ಊರು ಅಥವಾ ಹುಟ್ಟಿದ ಊರು, ಅಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸಲಾಗುತ್ತೆ. ನಾಳೆ ಸಂಜೆಯ ಅಂತ್ಯಕ್ರಿಯೆಗೆ ಬೇಕಾದಂಥ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಳ್ಳಲಾಗ್ತಾ ಇದೆ. ಮತ್ತೊಂದು ಕಡೆಯಿಂದ ಮೂರು ದಿನಗಳ ಕಾಲ ಶೋಕಾಚರಣೆಗೆ ರಾಜ್ಯ ಸರ್ಕಾರ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಹಾಗೆ ಸರ್ಕಾರಿ ಕಚೇರಿ, ಶಾಲಾ ಕಾಲೇಜುಗಳಿಗೂ ಕೂಡ ನಾಳೆ ಅಂದರೆ ಬುಧವಾರ ರಜೆ ಘೋಷಣೆ ಮಾಡಲಾಗಿದೆ. ಇನ್ನು ಖಾಸಗಿ ಶಾಲೆ ಒಕ್ಕೂಟದವರು ಕೂಡ ಘೋಷಣೆ ಮಾಡಿದ್ರು, ನಾವು ಖಾಸಗಿ ಶಾಲೆಗೂ ಕೂಡ ರಜೆಯನ್ನ ಘೋಷಿಸ್ತಾ ಇದ್ದೇವೆ ಎಸ್ ಎಂ ಕೃಷ್ಣರಿಗೆ ನಮನ ಅಥವಾ ಗೌರವವನ್ನ ಸಲ್ಲಿಸುವಂತ ಉದ್ದೇಶದಿಂದ. ಒಟ್ಟಾರೆಯಾಗಿ ಎಸ್ ಎಂ ಕೃಷ್ಣ ಸಾಧನೆಯನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಲಾಗ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರಾಗಿ ಅವರು ಪರಿವರ್ತಿಸಿದ ರೀತಿಯನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆಯಿಂದ ಎಸ್ ಎಂ ಕೃಷ್ಣ ರಾಜಕೀಯದಲ್ಲಿ ಗಳಿಸಿದಂತಹ ಸ್ಥಾನಮಾನ ಇದೆಯಲ್ಲ, ಸಾಮಾನ್ಯ ಅಲ್ವೇ ಅಲ್ಲ. ಮಂಡ್ಯದ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಅದಾದ ಬಳಿಕ ವಿದೇಶಕ್ಕೆ ಹೋಗಿ ಶಿಕ್ಷಣವನ್ನ ಪಡೆದು ವಾಪಸ್ ಬಂದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪಕ್ಷೇತರರಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದಿನಿಂದ ಹಿಂತಿರುಗಿ ನೋಡಿದ್ದೇ ಇಲ್ಲ. ಶಾಸಕರಾಗಿ, ಸಂಸದರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ರಾಜ್ಯಸಭಾ ಮೆಂಬರ್ ಆಗಿ, ರಾಜ್ಯದಲ್ಲಿ ಸಚಿವರಾಗಿ, ಕೇಂದ್ರದಲ್ಲಿ ಸಚಿವರಾಗಿ, ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಜೊತೆಗೆ ಸ್ಪೀಕರ್ ಆಗಿ, ರಾಜ್ಯಪಾಲರಾಗಿ, ಹೀಗೆ ರಾಜಕೀಯದಲ್ಲಿ ಯಾವ್ಯಾವ ಹುದ್ದೆಯನ್ನು ಅಲಂಕರಿಸೋಕೆ ಸಾಧ್ಯವೋ ಎಲ್ಲ ಹುದ್ದೆಯನ್ನು ಕೂಡ ಅಲಂಕರಿಸಿದ್ರು.
ಅದಕ್ಕೂ ಮಿಗಿಲಾಗಿ ಎಸ್ ಎಂ ಕೃಷ್ಣ ಅತ್ಯಂತ ಶಿಸ್ತಿನ ರಾಜಕಾರಣಿ ಅಂತ ಅನಿಸ್ಕೊಂಡಂಥವರು. ಜೊತೆಗೆ ಯಾವುದೇ ಕಾಂಟ್ರವರ್ಸಿಯನ್ನ ಹೆಚ್ಚಾಗಿ ಮಾಡಿಕೊಂಡಿಲ್ಲ, ಭ್ರಷ್ಟಾಚಾರದ ಆರೋಪವೂ ಕೂಡ ಎಸ್ ಎಂ ಕೃಷ್ಣ ಮೇಲೆ ಇಲ್ಲ. ಇಂತಹ ಧೀಮಂತ ನಾಯಕನನ್ನ ನಾವು ಕಳ್ಕೊಂಡಿದ್ದೇವೆ. ಮುಂದಿನ ಸುದ್ದಿ ಅತ್ಯಂತ ಭೀಕರ ಘಟನೆ. ಬಸ್ ಬ್ರೇಕ್ ಫೇಲ್ ಆಗಿ ಬರೋಬ್ಬರಿ ಆರು ಮಂದಿ ಸಾವನ್ನಪ್ಪಿದ್ದಾರೆ, ನಲವತ್ತೊಂಬತ್ತು ಮಂದಿಗೆ ಗಾಯ ಆಗಿದೆ. ಅದರಲ್ಲಿ ಒಂದಷ್ಟು ಜನರ ಪರಿಸ್ಥಿತಿ ಗಂಭೀರ. ಬಂಧುಗಳೇ, ಬ್ರೇಕ್ ಫೇಲ್ ಆಗಿದ್ದು ಅಂದ್ರೆ ಇದು ನಾರ್ಮಲ್ ರೀತಿಯಲ್ಲ. ಇತ್ತೀಚೆಗೆ ಇಂತಹ ಇನ್ಸಿಡೆಂಟ್ ಅನ್ನು ನಾವ್ಯಾರೂ ಕೂಡ ನೋಡಿರ್ಲಿಲ್ಲ. ಬ್ರೇಕ್ ಫೇಲ್ ಆಗ್ತಾ ಇದ್ದ ಹಾಗೆ ಆ ಬಸ್ ಕಂಡ ಕಂಡವರ ಮೇಲೆ ನುಗ್ಗಿದೆ, ಸಿಕ್ಕ ಸಿಕ್ಕ ವಾಹನಗಳಿಗೆ ಡಿಕ್ಕಿ ಆಗಿದೆ. ಎಲ್ಲಿ ಏನು ಅಂತ ಗಮನಿಸೋದಾದ್ರೆ ಮುಂಬೈನ ಕುರ್ಲಾದಲ್ಲಿ ನಡೆದಿರುವಂತಹ ಘಟನೆ ಇವತ್ತು ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಸಿಸಿಟಿವಿ ದೃಶ್ಯಾವಳಿಗಳೆಲ್ಲವೂ ಕೂಡ ವೈರಲ್ ಆಗಿದೆ. ಈ ಘಟನೆ ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅದು ಸರ್ಕಾರಿ ಬಸ್, ಬೃಹತ್ ಮುಂಬೈ ಸಾರಿಗೆ ಸಂಸ್ಥೆಗೆ ಸೇರಿರುವಂತಹ ಬಸ್ ಅದು. ಮೂರು ತಿಂಗಳ ಹಿಂದಷ್ಟೇ ಆ ಬಸ್ಸನ್ನ ಖರೀದಿ ಮಾಡಲಾಗಿತ್ತು, ಎಲೆಕ್ಟ್ರಿಕ್ ಬಸ್ ಅದು. ಆದ್ರೆ ಮೂರು ತಿಂಗಳ ಹಿಂದೆ ಖರೀದಿ ಮಾಡಿದಂತ ಬಸ್ ಬ್ರೇಕ್ ಹೇಗೆ ಫೇಲ್ ಆಯ್ತು ಎನ್ನುವಂತ ಚರ್ಚೆ ಇದೀಗ ನಡೀತಾ ಇದೆ. ಇಲ್ಲೂ ಹಾಗಾದ್ರೆ ಭ್ರಷ್ಟಾಚಾರ ನಡೆದು ಬಿಡ್ತಾ, ಇಲ್ಲೂ ಹಣ ಮಾಡುವಂತ ತೆವಲಿನಿಂದ ಜನರನ್ನ ಬಲಿ ತೆಗೆದುಕೊಂಡ್ರ, ಇಂತಹ ಚರ್ಚೆ ಎಲ್ಲವೂ ಕೂಡ ಸದ್ಯಕ್ಕೆ ನಡೀತಾ ಇದೆ. ಆದ್ರೆ ಈಗಲೇ ಬ್ರೇಕ್ ಫೈಲ್ ಫೇಲಿಂದಾನೇ ಹೀಗಾಯ್ತು ಅಂತ ಅಂತಿಮ ನಿರ್ಧಾರಕ್ಕೆ ಬರೋಕ್ ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಕುರ್ಲಾದಿಂದ ಅಂಧೇರಿಗೆ ರಾತ್ರಿ ಒಂಬತ್ತು ಐವತ್ತಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬಸ್ ಕಂಟ್ರೋಲ್ ತಪ್ಪುತ್ತೆ. ಕಂಟ್ರೋಲ್ ತಪ್ಪಿದಂತ ಬಸ್ ಪಾದಚಾರಿಗಳ ಮೇಲೆ ನುಗ್ಗುತ್ತೆ, ಸಿಕ್ಕ ಸಿಕ್ಕ ವಾಹನಗಳಿಗೆ ಡಿಕ್ಕಿ ಹೊಡೆಯೋದಕ್ಕೆ ಶುರುವಾಗುತ್ತೆ. ಮೂವತ್ತರಿಂದ ನಲವತ್ತು ವಾಹನಗಳಿಗೆ ಡಿಕ್ಕಿ ಹೊಡೆದಿದೆ. ಹೀಗೆ ತನಗೆ ಎದುರಾದಂತ ಜನರ ಮೇಲೆ ಬಸ್ ಹತ್ಕೊಂಡು ಹೋದಂತ ಪರಿಣಾಮ ಆರು ಮಂದಿ ಸಾವನ್ನಪ್ಪಿದ್ದಾರೆ. ಕೆಲಸ ಬಿಟ್ಟು ಮನೆಗೆ ಹೋಗ್ತಾ ಇದ್ರು ಒಂದಷ್ಟು ಮಂದಿ, ಒಂದಷ್ಟು ಜನ ಹಾಗೆ ಓಡಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಬಸ್ ಮೈ ಮೇಲೆ ಬಂದಂತ ಕಾರಣಕ್ಕಾಗಿ ದಿಕ್ಕಾಪಾಲ ಓಡೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಸಾಕಷ್ಟು ಮಂದಿಯ ಪ್ರಾಣವನ್ನ ಈ ಬಸ್ ಬಲಿ ತೆಗೆದುಕೊಂಡು ಬಿಟ್ಟಿತ್ತು. ಮುಂದಿನ ಸುದ್ದಿ ಅದು I N D A ಒಕ್ಕೂಟಕ್ಕೆ ಸಂಬಂಧಪಟ್ಟ ಹಾಗೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲನ್ನ ಕಾಣ್ತಾ ಇದ್ದ ಹಾಗೆ ಸಾಕಷ್ಟು ಬದಲಾವಣೆ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸದ್ಯ ಸಂಸತ್ ಕಲಾಪ ನಡೀತಾ ಇದೆ. ಈ ಕಲಾಪದಲ್ಲಿ adani ವಿಚಾರವನ್ನ I N D A ಒಕ್ಕೂಟ ಮುನ್ನೆಲೆಗೆ ತರುವಂತ ಕೆಲಸವನ್ನ ಮಾಡ್ತಾ ಇದೆ. ಆದರೆ I N D A ಒಕ್ಕೂಟದಲ್ಲಿ ಗುರುತಿಸಿಕೊಂಡಿರುವಂತಹ ಮಮತಾ ಬ್ಯಾನರ್ಜಿಯವರ ಟಿ ಎಂ ಸಿ ಹಾಗೆ ಅಖಿಲೇಶ್ ಸಿಂಗ್ ಯಾದವ್ ಅವರ ಎಸ್ ಪಿ ಇಂತಹ ಪಾರ್ಟಿಗಳು adani ವಿಚಾರದಿಂದ ದೂರ ಉಳಿತಾ ಇದ್ದಾವೆ. adani ಅಂತಿದ್ದ ಹಾಗೆ ಅವರೆಲ್ಲರೂ ಕೂಡ ಓಡ್ ಹೋಗ್ತಿದ್ದಾರೆ, ಇವರ ಜೊತೆಗೆ ಅವರು ಒಗ್ಗಟ್ಟಾಗಿ ನಿಂತ್ಕೊಳ್ತಿಲ್ಲ. ಇದು ಒಂದು ಕಡೆಯಿಂದ ಆದಂತ ಬೆಳವಣಿಗೆ. ಮತ್ತೊಂದು ಕಡೆಯಿಂದ Mamatha banajeee ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ಟಿದ್ರು, I N D A ಒಕ್ಕೂಟದ ನೇತೃತ್ವವನ್ನು ನಾನೇ ವಹಿಸ್ತೀನಿ, ನಾನೇ I N D A ಒಕ್ಕೂಟವನ್ನ ಮೊದಲು ರೂಪಿಸಿದ್ದು, ನನಗೆ ಆ ನಾಯಕತ್ವದ ಕೆಪಾಸಿಟಿ ಇದೆ, ಪಶ್ಚಿಮ ಬಂಗಾಳದಿಂದನೇ ಇದ್ಕೊಂಡು ನಾನು ಎಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡ್ತೀನಿ, ನನಗೆ ಆ ನಾಯಕತ್ವವನ್ನು ವಹಿಸ್ಕೊಡ್ಬೇಕು ಎನ್ನುವಂತ ಮಾತನ್ನ ಹೇಳಿದ್ರು. ಅಂದ್ರೆ ಅರ್ಥ, rahul Gandhi ಅದನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ನಾನು ನಿಭಾಯಿಸೋದಕ್ಕೆ ಅರ್ಹಳಿದ್ದೇನೆ ಎನ್ನುವಂತ ಮಾತನ್ನ Mamatha banajeee ಹೇಳಿದ್ರು. ಅವರ ಮಾತು ಸಾಕಷ್ಟು ಚರ್ಚೆಗ್ರಾಸವಾಗಿತ್ತು. ಅದರ ಬೆನ್ನಲ್ಲೇ ಇದೀಗ ಲಾಲೂ ಪ್ರಸಾದ್ ಯಾದವ್, ಆರ್ ಜೆ ಡಿಯ ಲಾಲೂ ಪ್ರಸಾದ್ ಯಾದವ್ ಕೂಡ ಮಮತಾ ಬ್ಯಾನರ್ಜಿಗೆ ನಾಯಕತ್ವ ವಹಿಸೋದು ಒಳ್ಳೆಯದು ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಇನ್ನೊಂದು ಕಡೆಯಿಂದ ಶಿವಸೇನೆ ಕೂಡ ಹೆಚ್ಚು ಕಡಿಮೆ ಪರೋಕ್ಷವಾಗಿ ಅದೇ ಮಾತನ್ನ ಹೇಳಿದೆ. ಈ ಮೂಲಕ rahul Gandhi ಗೆ ಸಾಲು ಸಾಲು ನಾಯಕರು ಶಾಕ್ ನೀಡ್ತಿದ್ದಾರೆ. I N D A ಒಕ್ಕೂಟದಲ್ಲಿ ಮಹಾ ಬಿರುಕು ಕಾಣಿಸಿಕೊಳ್ಳುವಂತ ಲಕ್ಷಣ ಕಾಣಿಸ್ತಾ ಇದೆ. ಲಾಲೂ ಪ್ರಸಾದ್ ಯಾದವ್ ಒಂದ ಕಾರಣಕ್ಕಾಗಿ ಮತ್ತೊಂದು ಸುದ್ದಿ ಇಲ್ಲೇ ಸೇರಿಸ್ಬಿಡ್ತೀನಿ. ಮಹಿಳಾ ಸಂವಾದ ಯಾತ್ರೆಯನ್ನ ಬಿಹಾರದಲ್ಲಿ ಮುಖ್ಯಮಂತ್ರಿ ಆಗಿರುವಂತ ನಿತೀಶ್ ಕುಮಾರ್ ಕೈಗೊಳ್ತಿದ್ದಾರೆ. ಅದಕ್ಕೆ ಲಾಲೂ ಪ್ರಸಾದ್ ಯಾದವ್ ಕೌಂಟರ್ ಹೇಗೆ ಕೊಟ್ಬಿಟ್ರು ಅಂದ್ರೆ, ಮಹಿಳಾ ಸಂವಾದ ಯಾತ್ರೆಯನ್ನ ನಿತೀಶ್ ಕುಮಾರ್ ಮಹಿಳೆಯರನ್ನ ಕಾಮುಕ ದೃಷ್ಟಿಯಿಂದ ನೋಡುವಂತ ಉದ್ದೇಶದಿಂದ ಆಯೋಜನೆ ಮಾಡಿದ್ದಾರೆ ಎನ್ನುವಂತ ಮಾತನ್ನು ಹೇಳಿಬಿಟ್ರು. ಎಂತೆಂತಹ ಆರೋಪಗಳನ್ನು ಮಾಡ್ತಾರೋ. ಸದ್ಯ ಈ ಆರೋಪ ನಾನಾ ರೀತಿಯಾದಂಥ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಸುದ್ದಿ, ಹೆಣ್ಣು ಮಕ್ಕಳು ಗಮನಿಸಲೇಬೇಕಾಗಿರುವಂಥ ಸುದ್ದಿ ಇದು. ಕೆಲಸ ಕೊಡಿಸುವಂತ ನೆಪದಲ್ಲಿ P W D sub engineer ಒಬ್ಬ ತನ್ನ ವಿಶ್ರಾಂತಿ ಗೃಹಕ್ಕೆ ಯುವತಿಯೊಬ್ಬರನ್ನ ಕರೆದಿರ್ತಾನೆ. ಆತ ಯುವತಿಯೊಬ್ಬರನ್ನ ಕರೆದು ಅಲ್ಲಿ ಆಕೆಯ ಮೇಲೆ ಬೇರೆ ರೀತಿಯಲ್ಲಿ ಕಿರುಕುಳವನ್ನು ಕೊಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆಕೆ ಅದಕ್ಕೆ ಸಹಕರಿಸೋದಿಲ್ಲ, ಜೊತೆಗೆ ಭಯಪಡೋದಿಲ್ಲ, ಸುಮ್ಮನೆ ಆಗೋದಿಲ್ಲ. ಅದರ ಬದಲಾಗಿ ತನ್ನ ಕಾಲಲ್ಲಿದ್ದಂಥ ಚಪ್ಪಲಿಯನ್ನ ಕೈಗೆ ತಗೊಂಡು ಸರಿಯಾಗಿ ಬಾರಿಸ್ಬಿಟ್ಟಿದ್ದಾಳೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯ ವೈರಲ್ ಆಗ್ತಾ ಇದೆ. ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಆ ಅಧಿಕಾರಿಯನ್ನ ರಾಮ್ ಸ್ವರೂಪ್ ಕುಶ್ವಾಹ ಅಂತ ಗುರುತಿಸಲಾಗಿದೆ. ಪೊಲೀಸರು ದೂರು ಕೊಟ್ಟರೆ ನಾವು ದೂರು ಸ್ವೀಕರಿಸ್ತೀವಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಒಟ್ಟಾರೆಯಾಗಿ ಆ ಹೆಣ್ಣು ಮಗಳ ಧೈರ್ಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಸಂಸತ್ತು ಕಲಾಪ ಸಂಪೂರ್ಣವಾಗಿ ವ್ಯರ್ಥವಾಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ವಿಪಕ್ಷಗಳು adani ವಿಚಾರವನ್ನು ಹಿಡ್ಕೊಂಡು ಎಳೆದಾಡ್ತಿದ್ರೆ, ಆ ಕಡೆಯಿಂದ ಆಡಳಿತ ಪಕ್ಷದವರು ಜಾರ್ಜ್ ಸೊರೋಸ್ ಹಾಗೆ ಸೋನಿಯಾ ಗಾಂಧಿ ಆ ಆತ್ಮೀಯತೆಗೆ ಸಂಬಂಧಪಟ್ಟಾಗ ಆ ವಿಚಾರವನ್ನ ಮುನ್ನೆಲೆ ತರ್ತಿದ್ದಾರೆ. ಒಟ್ಟಾರೆಯಾಗಿ ಕಲಾಪ ಅಂತೂ ನಡೀತಾ ಇಲ್ಲ, ಸಂಪೂರ್ಣವಾಗಿ ಸಮಯ ವ್ಯರ್ಥ ಆಗ್ತಾ ಇದೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರಲಿ, ನಿಮಿಷಕ್ಕೆ ಮೂರು ಲಕ್ಷದಷ್ಟು ಖರ್ಚು ಮಾಡ ಖರ್ಚು ಮಾಡ್ತಾರೆ. ಆ ಹಣ ಎಲ್ಲವೂ ಕೂಡ ನಮ್ಮ ತೆರಿಗೆ ಹಣ, ಆದರೆ ಬಳಕೆ ಮಾತ್ರ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಇದು ಒಂದು ಕಡೆಯಿಂದ ಆದ್ರೆ ಮತ್ತೊಂದು ಕಡೆಯಿಂದ ರಾಜ್ಯಸಭಾ ಸ್ಪೀಕರ್ ಜಗದೀಪ್ ಧನ್ಕರ್ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಲಾಗಿದೆ. ಅರವತ್ತೊಂದು ಸಂಸದರು ಅದಕ್ಕೆ ಸಹಿ ಹಾಕಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಪಕ್ಷಪಾತ ಧೋರಣೆ, ಬಿಜೆಪಿ ಪರವಾಗಿ ನಿಂತ್ಕೊಂಡು ಬಿಟ್ಟಿದ್ದಾರೆ, ಸ್ಪೀಕರ್ ಸ್ಥಾನದಲ್ಲಿ ಕುಳಿತುಕೊಂಡು ಬಿಟ್ಟು ಎನ್ನುವಂತ ಆರೋಪ. ಇನ್ನು ಪದಚ್ಯುತಿಗೊಳಿಸೋದಕ್ಕೆ ಐವತ್ತು ಸಹಿ ಸಾಕಾಗತ್ತೆ. ಸದ್ಯ ಅರವತ್ತೊಂದು ಸಂಸದರು ಸಹಿ ಹಾಕಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆ ಒಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಮುಂದಿನ ಸುದ್ದಿ, ದೆಹಲಿ ವಿಧಾನಸಭಾ ಚುನಾವಣೆಗೆ ದಿನಗಣನೆ ಆರಂಭ ಆಗಿದೆ. ಬಹುತೇಕ ಫೆಬ್ರವರಿಲಿ ಎಲೆಕ್ಷನ್ಗೆ ಡೇಟ್ ಅನೌನ್ಸ್ ಆಗಬಹುದು. ಕಳೆದ ಬಾರಿ ಎಪ್ಪತ್ತರಲ್ಲಿ ಅರವತ್ತೆರಡು ಸ್ಥಾನಗಳನ್ನು ಗೆದ್ದುಕೊಂಡಿದ್ದಂಥ ಆಮ್ ಆದ್ಮಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರೋದಕ್ಕೆ ಒಂದಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಕಳೆದ ಬಾರಿ ಬಿಜೆಪಿ, ಕಾಂಗ್ರೆಸ್ ಎಲ್ಲವೂ ಕೂಡ ಅಲ್ಲಿ ನೆಲಕಚ್ಚಿ ಹೋಗಿಬಿಟ್ಟಿದ್ವು. ಈ ಬಾರಿ ಕುತೂಹಲ ಮೂಡಿಸ್ತಾ ಇದೆ, ಏನಾಗಬಹುದು ಅಂತ ಹೇಳಿ ಆಮ್ ಆದ್ಮಿ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಇದರ ನಡುವೆ ಒಂದಷ್ಟು ಬೇರೆ ಬೇರೆ ಘೋಷಣೆಯನ್ನು ಕೂಡ ಅರವಿಂದ್ ಕೇಜ್ರಿವಾಲ್ ಮಾಡ್ತಿದ್ದಾರೆ. ಫ್ರೀ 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 ಅಂತ ತಂದಿದ್ದೆ ಅರವಿಂದ್ ಕೇಜ್ರಿವಾಲ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರ ಬೆನ್ನಲ್ಲೇ ಇದೀಗ ಆಟೋ ಡ್ರೈವರ್ಗಳಿಗೆ ಹತ್ತು ಲಕ್ಷದ ವಿಮೆ ಭರವಸೆ ಕೊಟ್ಟಿದ್ದಾರೆ. ಆಟೋ ಚಾಲಕರ ಹೆಣ್ಣು ಮಕ್ಕಳ ಮದುವೆಗೆ ಒಂದು ಲಕ್ಷ ಸಹಾಯಧನ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ.
ಸಮವಸ್ತ್ರ ಭತ್ಯೆಯನ್ನ ಕೊಡ್ತೀನಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಘೋಷಣೆ ಮೇಲೆ ಘೋಷಣೆ ಮೊಳಗ್ತಾ ಇದೆ. ಇನ್ನು ಬಿಜೆಪಿ ಕಾಂಗ್ರೆಸ್ನವರಿಂದ ಯಾವ್ಯಾವ ಘೋಷಣೆ ಬರುತ್ತೋ ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ ಅರವಿಂದ ಕೇಜ್ರಿವಾಲ್ ಅವರು ವಾಸ ಮಾಡುವಂತ ಬಂಗ್ಲೆಯ ವಿಡಿಯೋ ವೈರಲ್ ಆಗಿದೆ. ಬಿಜೆಪಿ ನಾಯಕರು ಆ ವಿಡಿಯೋ ವೈರಲ್ ಮಾಡಿ ವ್ಯಂಗ್ಯ ಆಡ್ತಿದ್ದಾರೆ. ನಾನು ಸಾಮಾನ್ಯ ಜನರ ಸಿಎಂ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೇಳ್ತಾ ಇದ್ರು. ಆದ್ರೆ ಬಂಗ್ಲೆ ನೋಡಿದ್ರೆ ಸೆವೆನ್ ಸ್ಟಾರ್ ಹೋಟೆಲ್ಗೇನು ಕಡಿಮೆ ಇಲ್ಲ, ಇವರ್ಯಾವ ಸಾಮಾನ್ಯ ಸಿಎಂ ಅಂತ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ ಅದು ಇವಿಎಂಗೆ ಸಂಬಂಧಪಟ್ಟ ಹಾಗೆ. ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಕೋಲೆವಾಡಿ ಗ್ರಾಮ ಸಭೆಯಲ್ಲಿ ಮತಪತ್ರವನ್ನ ಬಳಸುವಂತ ನಿರ್ಣಯವನ್ನ ಕೈಗೊಳ್ಳಲಾಗಿದೆ ಅಥವಾ ನಿರ್ಣಯವನ್ನ ಅಂಗೀಕರಿಸಲಾಗಿದೆ. ನಾವು ಇವಿಎಂ ಅನ್ನ ಬಳಸೋದಿಕ್ಕೆ ಒಪ್ಪಿಗೆ ಇಲ್ಲ. ಈ ಬಾರಿ ಆ ಕರಾಡ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಪೃಥ್ವಿರಾಜ್ ಚವ್ಹಾಣ್, ಕಾಂಗ್ರೆಸ್ನ ನಾಯಕ, ಮಾಜಿ ಸಿಎಂ, ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಆದರೆ ಸೋಲನ್ನ ಕಾಣ್ತಾರೆ. ಹೀಗಾಗಿ ನಮ್ಗೆ ಯಾಕೋ ಅನುಮಾನ ಬರ್ತಾ ಇದೆ. ಈ ಕಾರಣಕ್ಕಾಗಿ ನಾವು ಇವಿಎಂ ಬಳಸೋದಕ್ಕೆ ಒಪ್ಪಿಗೆ ಸೂಚಿಸ್ತಾ ಇಲ್ಲ, ನಾವು ಮತಪತ್ರವನ್ನ ಬಳಸ್ತೇವೆ. ನಮ್ಮ ಗ್ರಾಮ ಸಭೆಯಲ್ಲಿ ಇಂಥದ್ದೊಂದು ನಿರ್ಣಯವನ್ನು ನಾವು ತೆಗೆದುಕೊಂಡಿದ್ದೇವೆ. ನಮಗೇನಾದ್ರೂ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಂದ್ರೆ ಮುಂದಿನ ಚುನಾವಣೆ ನಾವು ಬಹಿಷ್ಕಾರ ಮಾಡ್ತೀವಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಇದಕ್ಕೂ ಮುನ್ನ ಮರ್ಕಡವಾಡಿ ಗ್ರಾಮಸ್ಥರು ಕೂಡ ಅಂಥದ್ದೇ ಪ್ರಯತ್ನವನ್ನ ಪಟ್ಟಿದ್ರು. ಮತ ಮತಪತ್ರದ ಮೂಲಕ ಮರುಮತದಾನಕ್ಕೆ ಪ್ರಯತ್ನವನ್ನ ಪಟ್ಟು ಅದು ಸಂಘರ್ಷದ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಮುಂದಿನ ಸುದ್ದಿ ಅದು ಸಿರಿಯಾಗೆ ಸಂಬಂಧಪಟ್ಟ ಹಾಗೆ. ಸಿರಿಯಾದ ಸರ್ವಾಧಿಕಾರಿ ಬಶಾರ್ ಅಸಾದ್ ಓಡ್ ಹೋಗಿದ್ದಾನೆ. ಆತನನ್ನ ಬಂಡುಕರು ಓಡಿಸ್ಬಿಟ್ಟಿದ್ದಾರೆ. ಅದರ ಬೆನ್ನಲ್ಲೇ ಸಿರಿಯಾದ ಮುಂದಿನ ಭವಿಷ್ಯ ಏನು ಅಂತ ಚರ್ಚೆ ಆಗ್ತಿದೆ. ಇನ್ನೊಂದು ಕಡೆಯಿಂದ ಬೇರೆ ಬೇರೆ ದೇಶಗಳು ಹರಿದು ಮುಕ್ಕುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಸ್ರೇಲ್ನಿಂದ ಏರ್ ಸ್ಟ್ರೈಕ್ ಆಗ್ತಾ ಇದೆ, ಅದು ಕೂಡ ಭೀಕರ ಏರ್ ಸ್ಟ್ರೈಕ್. ಅಮೆರಿಕದಿಂದ ನಿನ್ನೆ ದಾಳಿಯಾಗಿತ್ತು, ಇವತ್ತು ಟರ್ಕಿಯೂ ಕೂಡ ದಾಳಿ ಮಾಡಿದೆ. ನೋಡ್ತಾ ಇದ್ರೆ ಇಸ್ರೇಲ್ ಸಿರಿಯಾದ ಒಂದಷ್ಟು ಭೂಪ್ರದೇಶವನ್ನು ವಶಪಡಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಮೆರಿಕ ಪರೋಕ್ಷವಾಗಿ ಸಿರಿಯಾನ ಕಂಟ್ರೋಲ್ ಇಟ್ಕೊಳ್ಳುವಂತ ಪ್ರಯತ್ನ ಪಡ್ತಾ ಇದೆ. ಇನ್ನು ಸುತ್ತಮುತ್ತ ಇರುವಂತಹ ಒಂದಷ್ಟು ರಾಷ್ಟ್ರಗಳು ಕೂಡ ಸಿರಿಯಾದ ಮೇಲೆ ಕಣ್ಣು ಹಾಕ್ತಿದ್ದಾವೆ. ಹೀಗಾಗಿ ಮುಂದೆ ಹೇಗೆ ಎನ್ನುವಂತ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಹೌದು, ಸರ್ವಾಧಿಕಾರಿಯನ್ನೇನೋ ಓಡಿಸಿದ್ರು, ಸರ್ವಾಧಿಕಾರಿಯ ನಿರಂಕುಶ ಆಡಳಿತಕ್ಕೆ ಬ್ರೇಕ್ ಬಿತ್ತು. ಅದರ ಮುಂದಿನ ಕತೆ ಏನು? ಅಲ್ಲಿನ ಜನರಿಗೂ ಕೂಡ ಆತಂಕ ಶುರುವಾಗಿದೆ. ಇದಿಷ್ಟು ಇವತ್ತಿನ ಬೆಳವಣಿಗೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.